ಅಂಬ್ಲಮೊಗರು ಗ್ರಾಮದ ನೂರಾರು ಎಕರೆ ಭೂಮಿಗಳನ್ನ ಕಳೆದ ಹಲವು ವರ್ಷಗಳಿಂದ ಅಲ್ಲಿ ಜನಸಾಮಾನ್ಯರ ಕೈಯಿಂದ ಮತ್ತೆ ರೈತರ ಕೈಯಿಂದ ಕೈವಶ ಮಾಡಿಕೊಂಡು ಇವತ್ತು ನವ ಭೂಮಾಲಕ ವರ್ಗ ಅಲ್ಲಿ ಸೃಷ್ಟಿಯಾಗಿದೆ. ಪ್ರಶ್ನೆ ಈ ಬಗ್ಗೆ ನಾವು ಗ್ರಾಮಸ್ಥರು ಹೋಗಿ ಪಂಚಾಯತ್ನಲ್ಲಿ ಕೇಳಿದ್ರೆ ಯಾತಕ್ಕಾಗಿ ಇಷ್ಟು ನೂರಾರು ಎಕರೆ ಭೂಮಿಗಳನ್ನ ಕೈವಶ ಮಾಡ್ತಾ ಇದ್ದಾರೆ, ಜನರಿಂದ ಕಿತ್ಕೊಳ್ತಾ ಇದ್ದಾರೆ? ಅದು ಬೇರೆ ಬೇರೆ ರೀತಿಯಿಂದ ತಂತ್ರಗಳಿಂದ ಕುತಂತ್ರಗಳಿಂದ ಧಮಕಿ ಹಾಕಿ ಜನರಿಗೆ, ರೈತರಿಗೆ ಧಮಕಿ ಹಾಕಿ ಕೈವಶ ಮಾಡ್ತಾ ಇದ್ದಾರೆ. ಇಂಥ ಇಷ್ಟು ದೊಡ್ಡ ಯೋಜನೆ ಏನು ಅಂತ ಕೇಳಿದ್ರೆ ಅಂಬ್ಲಮೊಗರು ಗ್ರಾಮ ಪಂಚಾಯತಿನ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗೆ ಗೊತ್ತೇ ಇಲ್ಲ. ಈ ಬಗ್ಗೆ ತಹಸೀಲ್ದಾರ್ ಕೇಳಿ ಗೊತ್ತಿಲ್ಲ. ಕೊನೆಗೆ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಡಿ ಸಿ ಅವರ ಹತ್ರ ಮಾತಾಡಿದ್ದೇವೆ. ಡಿ ಸಿ ಅವರಿಗೆ ಆಶ್ಚರ್ಯ ಆಯ್ತು, ಹೌದಾ, ಇಲ್ಲಿ ಒಂದು ಒಂದು ಗ್ರಾಮ ಪಂಚಾಯತ್ನ ಒಳಗಡೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ ಅಂತ ಅವರೇ ಕೇಳಿದ್ರು. ನಾನು ಬರ್ತೀನಿ ಅಂತ ಹೇಳಿದ್ರು, ಇಷ್ಟರವರೆಗೆ ಬರ್ಲಿಲ್ಲ. ಅಂದ್ರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಇವತ್ತು ಒಂದು ಒಂದು ಗ್ರಾಮ ಪಂಚಾಯತ್ನ ಒಳಗಡೆ ಇಷ್ಟೊಂದು ದೊಡ್ಡ ರೀತಿಯ ಅನ್ಯಾಯ ಆಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ಅಲ್ಲಿನ ಸರ್ಕಾರಿ ಭೂಮಿಗಳನ್ನು ಇವತ್ತು ಕಬ್ಜಾ ಮಾಡ್ತಾ ಇದ್ದಾರೆ. ಸರ್ಕಾರಿ ಭೂಮಿ ಜನತೆಗೆ ಸೇರಿದ್ದು ಇವತ್ತು ಅಲ್ಲಿನ ಪಂಚಾಯತಿಗೆ ಕ್ಲಿಯರ್ ಆಗಿ ಗೊತ್ತಿದೆ. ಅದೇ ರೀತಿ ಅಲ್ಲಿನ ಏನು ತಹಸೀಲ್ದಾರ್ಗೆ ಗೊತ್ತಿದೆ. ಯಾರು ಕೂಡ ಈ ಸರ್ಕಾರಿ ಭೂಮಿಯನ್ನ ಏನು ನುಂಗಿ ಹಾಕ್ತಕ್ಕಂಥ ಪ್ರಸಂಗಗಳ ಬಗ್ಗೆ ಚಕಾರ ಶಬ್ದ ಇವತ್ತು ಎತ್ತಾ ಇಲ್ಲ. ಮಾತ್ರ ಅಲ್ಲ ನೋಡಿ, ಪಂಚಾಯತ್ ನಿರ್ಮಿಸಲ್ಪಟ್ಟಂತ ರಸ್ತೆ ಅದು ಮಜಲ್ ತೋಟ, ಕೊಟ್ರೆಗುತ್ತು, ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಒಂದು ಪ್ರಮುಖ ರಸ್ತೆ, ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೋಗೋ ಪ್ರಮುಖ ರಸ್ತೆ ಇದು. ಈ ರಸ್ತೆಗೆ ಪಂಚಾಯತ್ನಿಂದ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದಂತಹ ಪ್ರಮುಖ ರಸ್ತೆ ಇವತ್ತು ಬಂದ್ ಮಾಡಿದ್ದಾರೆ. ಯಾರು ಇವರಿಗೆ ಪರ್ಮಿಷನ್ ಕೊಟ್ಟಿರುವಂತದ್ದು ಅಂದ್ರೆ ಇವತ್ತು ಇಡೀ ಗ್ರಾಮದ ಒಳಗಡಿನ ಜನರಿಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ, ಇವತ್ತು ಕಂಡಿಲಕ್ಕೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ, ತೇವಲಕ್ಕೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ. ಜನ ಇವತ್ತು ಪರದಾಡ್ತಾ ಇದ್ದಾರೆ. ಇಂಥ ಗಂಭೀರ ಪ್ರಶ್ನೆಯನ್ನ ಅಂಬ್ಲಮೊಗರ್ನ ಗ್ರಾಮದ ಜನರು ಅನುಭವಿಸ್ತಾ ಇದ್ದಾರೆ. ಈ ಬಗ್ಗೆ ನಾವು ಎಲ್ಲಾ ಅಧಿಕಾರಿಗಳು ದೂರು ಕೊಟ್ಟಿದ್ದೇವೆ, ಒಂದಲ್ಲ ಎರಡಲ್ಲ ಹಲವಾರು ಬಾರಿ ಮನವಿ ಕೊಟ್ಟಿದ್ದೇವೆ, ಬಂದು ಮಾತಾಡಿದ್ದೇವೆ. ಇವತ್ತು ಅಷ್ಟು ದೊಡ್ಡ ಅನ್ಯಾಯ ಕಣ್ಣಿಗೆ ಕಾಣ್ತಾ ಇದೆ. ಅಲ್ಲಿ ಕೆಲಸ ನಿಲ್ಲಿಸ್ಲಿಕ್ಕೆ ಅಂತ ನಿಲ್ಲಿಸುವಂತ ಒಂದು ತಾಕತ್ತು ಇಲ್ಲಿನ ತಹಸೀಲ್ದಾರ್ಗಿಲ್ಲ. ಏನೋ ಒಂದು ಏನೇನೋ ಸಬೂಬನ್ನು ಹೇಳಿ ಒಂದು ದಾರಿ ತಪ್ಪಿಸ್ತಾ ಇದ್ದಾರೆ. ನಾವು ಹೇಳೋದಿಷ್ಟೇ, ನಮಗೆ ಮಾತಾಡ್ಲಿಕ್ಕೆ ತುಂಬಾ ಇದೆ, ತುಂಬಾ ವಿಚಾರ ಇದೆ. ಅದಕ್ಕೆ ನೀವು ಒಂದು ಸಭೆಯನ್ನು ಅರೇಂಜ್ ಮಾಡಿ, ಸಭೆ ಅರೇಂಜ್ ಮಾಡಿ ನಾವು ಮಾತಾಡ್ತೀವಿ. ನಾವು ಇಡೀ ಗ್ರಾಮಸ್ಥರು ಜಾತಿ ಧರ್ಮ ಪಕ್ಷ ಭೇದ ಮರೆತು ಕೃಷಿ ಭೂಮಿ ಸಂರಕ್ಷಣಾ ಹೋರಾಟ ಸಮಿತಿ ಅಂತ ನಾವು ರಚನೆ ಮಾಡಿದ್ದೇವೆ. ನಮ್ಮ ಮುಖಂಡರು ನಾವು ಬರ್ತೀವಿ, ಅವರನ್ನ ಕರೆಯಿರಿ. ತಹಸೀಲ್ದಾರ್ ನಿಮ್ಮ ಸಮಕ್ಷಮದಲ್ಲಿ ಮೀಟಿಂಗ್ ಆಗ್ಬೇಕಂತೇಳಿ ಹಲವಾರು ಬಾರಿ ಹೇಳಿದ್ದೇವೆ, ಇವತ್ತು ಹೇಳಿದ್ದೇವೆ. ಸಭೆಗೆ ದಿನಾಂಕ ಕೊಡ್ತಾ ಇಲ್ಲ. ಮತ್ತೊಂದು ಕಡೆ ಇಂಥ ಪ್ರಮುಖ ರಸ್ತೆಯನ್ನು ಇವತ್ತು ಬಂದ್ ಮಾಡಿದ್ದಾರೆ. ನಾವು ಹೇಳೋ ಕೆಲಸವನ್ನು ಈ ಕ್ಷಣದಲ್ಲಿ ನಿಲ್ಲಿಸಬೇಕು. ಕೆಲಸ ನಿಲ್ಲಿಸಿ ಮಾತುಕತೆ ಕರೆಯಿರಿ, ನಾವು ಹೇಳ್ತೇವೆ. ತುಂಬಾ ವಿಚಾರ ಮಾತಾಡ್ಲಿಕ್ಕಿದೆ. ಎಲ್ಲಿಯವರೆಗೆ ಅಂದ್ರೆ ಅನ್ಯಾಯ ಅವರ ಜಾಗದ ಒಳಗೆ ಒಂದು ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದ್ದಾರೆ, ದೊಡ್ಡ ದೊಡ್ಡ ಗೋಡೆಗಳನ್ನ ಕಟ್ಟಿದ್ದಾರೆ, ಅದರ ಒಳಗಡೆ ನಾಯಿಗಳನ್ನು ಬಿಟ್ಟಿದ್ದಾರೆ. ಎಂತ ಒಂದು ಅಮಾನುಷ ಕೃತ್ಯ ನೋಡಿ. ಸಾಮಾನ್ಯ ಬಡಪಾಯಿಗಳು ಅದರ ಒಳಗಡೆ ನಡ್ಕೊಂಡು ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ನಾಯಿಗಳಿಂದ ಓಡಿಸ್ತಕ್ಕಂಥ ಕೆಲಸಗಳನ್ನ, ಅಮಾನವೀಯವಾದಂತ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಕೇಳ್ತಾ ಇದ್ದೇವೆ, ಏನು ಜಿಲ್ಲಾಡಳಿತ ಸತ್ತಿದೆಯಾ? ತಾಲೂಕಾಡಳಿತ ಸತ್ತಿದೆಯಾ? ಎಲ್ಲಿದ್ದಾರೆ ತಹಶೀಲ್ದಾರ್? ಎಲ್ಲಿದ್ದಾರೆ ಡಿ ಸಿ? ಈ ನಮೂನೆ ಒಂದು ಅನ್ಯಾಯ ತಾಲೂಕಿನ ಒಳಗಡೆ ಆಗುವಾಗ ಕೇಳುವ ಗತಿಲ್ಲ. ನಾವು ಅದಕ್ಕೆ ಇವತ್ತು ಕೇಳಲಿಕ್ಕೆ ಬಂದಿರುವಂತ ತಹಶೀಲ್ದಾರ್ನ ಕಚೇರಿ ಎದುರುಗಡೆ ನಾವು ಧರಣಿ ಕೂತಿ ನಮಗೆ ದಿನಾಂಕ ಹೇಳಿ, ಯಾವ ದಿನ ಅಂತ ಹೇಳಿ ಸಭೆಯನ್ನ ಕರೆಯಿರಿ. ಅಲ್ಲಿ ತನಕ ನೀವು ಏನು ಅಲ್ಲಿ ಕೆಲಸವನ್ನ ನಿಲ್ಲಿಸಿ, ನೀವು ರಸ್ತೆಯನ್ನ ತಡೆ ಮಾಡಿದ್ದೀರಿ, ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ನಾವು ಹಾಕ್ತೀವಿ, ನಾವು ಕಾನೂನು ಸಮರಕ್ಕೆ ಹೋಗ್ತೀವಿ, ನಾವೆಲ್ಲ ಕೆಲಸಗಳು ನಾವು ಮಾಡ್ತೀವಿ. ಆದ್ರಿಂದ ನಾವು ನ್ಯಾಯಬದ್ಧವಾಗಿ ನಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ಬಂದಿದ್ದೇವೆ, ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ಆದ್ರಿಂದ ಕಾನೂನನ್ನ ಕೈಗೆತ್ತಿಕೊಳ್ಳುವ ಹಾಗೆ ನೀವು ಮಾಡಬೇಡಿ. ನಮ್ಗೆ ಗೊತ್ತಿದೆ ಕಾನೂನು ಏನಂತೇಳಿ. ಇಷ್ಟು ನಮೂನೆ ಅನ್ಯಾಯ ಮಾಡಿದ್ರು, ಸರ್ಕಾರಿ ಭೂಮಿಗಳನ್ನ ಒಳಗಾಕಿದ್ದಾರೆ, ಅಲ್ಲಿ ನೀವು ಧೂಳನ್ನ ಬೀಸ್ತಾ ಇದ್ದೀರಿ, ಜನರ ಆರೋಗ್ಯದ ಸಮಸ್ಯೆ ಇದೆ. ಇದನ್ನು ಎಷ್ಟು ವರ್ಷದಿಂದ, ಎರಡು ಮೂರು ವರ್ಷಗಳಿಂದ ನಾವು ಕೇಳ್ಕೊಂಡು ಬರ್ತಾ ಇದ್ದೇವೆ, ಅಂಗಲಾಚ್ತಾ ಇದ್ದೇವೆ. ನಾವು ಅಂಗಲಾಚೋದಲ್ಲ, ನಮ್ಮ ಹಕ್ಕನ್ನ ಕೇಳುವಾಗಲೂ ಕೂಡ ನೀವತ್ತು ಅದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಆದ್ರಿಂದ ನಮಗೆ ತಹಶೀಲ್ದಾರ್ ಇಲ್ಲಿ ಬರ್ಬೇಕು, ತಹಶೀಲ್ದಾರ್ ಬಂದು ದಿನಾಂಕ ನಿಗದಿ ಮಾಡಿ ಅಂತ ಹೇಳಿ ನಮ್ಮ ಇದು ನಮ್ಮ ಬೇಡಿಕೆಯನ್ನು ನಾವು ಕೇಳ್ತಾ ಇದ್ದೇವೆ. ಸರ್, ನಮ್ಗೆ ಈಗ ಇಷ್ಟೇ ಕೇಳುವಂಥದ್ದು, ನಮ್ಗೆ ನೀವು ಮನವಿ ಇಲ್ಲ, ಮನವಿ ಕೊಟ್ಟು ಸಾಕಾಗಿದೆ.
ಇಲ್ಲೇ ಇದೆ. ಓಕೆ, ಹಾಂ,
ಅದಕ್ಕೆ ನಮ್ಗೆ ಹೇಳುದು ಅಲ್ಲಿ ಕೆಲಸವನ್ನ ನಿಲ್ಲಿಸಿ ಈ ಸದ್ಯಕ್ಕೆ, ಮತ್ತೆ ಮೀಟಿಂಗ್ ಡೇಟ್ ಫಿಕ್ಸ್ ಅಷ್ಟೇ.
ಓಕೆ,
ನಮ್ಗೆ ನಾವು ನಮ್ಗೆ ನಿಮ್ಗೆ ಗೌರವ ಕೊಟ್ಟು ನಮ್ಗೆ ತುಂಬಾ ವಿಷಯ ಮಾತಾಡ್ಲಿಕ್ಕಿದೆ, ಅದನ್ನ ನಾವು ಇಲ್ಲಿ ಮಾತಾಡೋದು ಬೇಡ.
ಮೂ ಓಕೆ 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 ಆಯ್ತಾ.
ನಿಮ್ಮ ಸಮಕ್ಷಮದಲ್ಲಿ ಮೀಟಿಂಗ್ ಮಾಡು,
ನಾವು ನೋಡಿ, ಓಕೆ, ನಿಮ್ಮ ಇದು ಇದು ಫೋನ್ ಮಾಡಿದ್ದಕ್ಕೆ ನಾನು ಇಮಿಡಿಯೇಟ್ ಅದಕ್ಕೆ ಬಂದೆ. ಕೋರ್ಟಲ್ಲಿ ಬೇಗ ಮುಗಿಸಿ, ಜೈಲಲ್ಲಿ ಸಾರಿ ಜೈಲಲ್ಲಿ ಮುಗಿಸಿ ನಾನು ಬೇಗ ಬಂದಿದ್ದೀನಿ. ನೀವು ಧರಣಿ ಮಾಡ್ತಿದ್ದೀರಿ ಅಂತ ಗೊತ್ತಾಯಿತು, ಮನವಿ ಕೊಟ್ಟಿಲ್ಲ ಅಂತ. ಹಾಗಾಗಿ ಈಗ ನೀವು ಹೇಳಿರೋದ ಪ್ರಕಾರ ನಾನು ನಿಮ್ಮ ಒಂದು ಪಾಯಿಂಟು ಒಂದು ನೀವು ಹೇಳಿರೋ ಇದರಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ, ಒಂದು ಕೆಲಸ ಕೆಲಸ ಸ್ಟಾಪ್ ಮಾಡಿ ಅಂತ ಹೇಳಿದಿರಿ.
ಕೆಲಸ ಅಷ್ಟೇ. ಎರಡು
ಮೂವತ್ತನೇ ತಾರೀಕು ಒಂದು ಹನ್ನೊಂದು ಗಂಟೆಗೆ ಒಂದು ಡೇಟ್ ಇದು ಮಾಡೋಣ. ಒಂದೀಗ ಕೆಲಸ ಸ್ಟಾಪ್ ಮಾಡೋದಕ್ಕೆ ನಾನು ನನ್ನ ಏನು ಸರ್ಕಾರಿ ಜಾಗದಲ್ಲಿ ಏನಾದ್ರು ಇತ್ತು ಅಂತಂದರೆ ಅಲ್ಲಿ ಏನೇ ಅಭಿವೃದ್ಧಿ ಮಾಡ್ದಂಗೆ ನಾನು ಕೆಲಸ ಸ್ಟಾಪ್ ಮಾಡ್ತೀನಿ.
ಸರ್ಕಾರ ರೋಡ್ ಬಂದ್ ಮಾಡಿದ್ದಾರೆ ಸರ್, ಎಷ್ಟೊಂದು ಕ್ರಿಮಿನಲ್ ಕೇಸ್ ಅಲ್ಲ ಅದು.
ರೋಡು ಅದು ಅದು ಕೇಸಾಗಿದೆ ನಾನು
ಈಗ ನಾವೊಂದು ರಸ್ತೆಯನ್ನು ಈಗ ಬಂದ್ ಮಾಡ್ತೇವೆ, ನೀವು ಬಿಡ್ತೀರಾ ಪೊಲೀಸ್ನವರ ಮನೆ ರಸ್ತೆ?
ಈಗ ಓಕೆ, ಅದ್ರದ್ದು ಈಗ ನಾನು ನಮ್ಮ ಇ ಒ ಇಂದ ಮಾಹಿತಿ ತಗೊಂಡು ನಾನು ನಿಮಗೆ
ಹಾ, ಮತ್ತೆ
ಅಲ್ಲ, ಈಗ ಇಮಿಡಿಯೇಟ್ ಮತ್ತೆ ಮಾಹಿತಿ ತೆಗೀರಿ.
ರಸ್ತೆನ ಇಲ್ಲ ಈಗಲೇ ಈಗ ಈಗಲೇ
ಹಾ ಈಗ
ಅಲ್ಲಲ್ಲ, ಈಗಲೇ ನಿಲ್ಲಿಸಬೇಕು, ಮತ್ತೆ ನೀವು ಮಾಹಿತಿ ತೆಗೀರಿ.
ಈಗ ನೀವು ಮತ್ತೆ ಎನ್ಕ್ವೈರಿ ಮಾಡಿ ಸರ್.
ಅಲ್ಲಲ್ಲ, ಮತ್ತೆ ಇಂಕ್ವೈರಿ ಮಾಡಿ.
ಈಗ ಈಗ
ನೀವು ಇಷ್ಟೇ ಹೇಳಿ ಇಷ್ಟೇ ಹೇಳಿ ಕೆಲಸ ನಿಲ್ಲಿಸಿ, ಮತ್ತೆ ಮತ್ತೆ ಮಾತಾಡುವ ಅಂತ ಹೇಳಿ ಅಷ್ಟೇ
ಅಲ್ಲಲ್ಲ, ನೀವು ಇಂಕ್ವೈರಿ, ಹಾ, ಮತ್ತೆ ಇಂಕ್ವೈರಿ ಮಾಡಿ,
ಓಕೆ ಆಯ್ತು, ಓಕೆ,
ಮಾಡಿ, ಕೆಲಸ ನಿಲ್ಲಿಸಿ ಸರ್, ನಾವು ಅಷ್ಟೇ.
ಕೆಲಸ ನಿಲ್ಲಿಸಬೇಕು.
ಎಷ್ಟು ಗಂಟೆಗೆ ಸರ್ ಮೀಟಿಂಗ್?
ನೀವು ಇಂಕ್ವೈರಿ ಎಲ್ಲ ಮತ್ತೆ ಮಾಡಿ, ಅವರದ್ದಾದ್ರೆ ಅವರು
ಹನ್ನೊಂದು ಗಂಟೆ.
ಕರೆಕ್ಟ್ ಕರೆಕ್ಟ್,
ತೆಗೀಲಿ.
ಓಕೆ,
ಹನ್ನೊಂದು ಗಂಟೆ ಮೂವತ್ತು ತಾರೀಕು ಹನ್ನೊಂದು ಗಂಟೆಗೆ ಯಾವುದು
ಹಾ ನಾವು ಅಷ್ಟೇನೆ ಮಾಡಿ.
ಮೂವತ್ತನೇ ತಾರೀಕು ಹನ್ನೊಂದು
ಸರ್?
ಹಾ, ಕೆಲಸ ಇವತ್ತಿನಿಂದ ನಿಲ್ಲಿಸಬೇಕು.
ಗಂಟೆ.
ಮೀಟಿಂಗ್ ಎಲ್ಲಿ ನಡೆಸ್ತೀರಿ
ಇಲ್ಲ, ನಾನು
ನಿಮ್ಮ ಸಮ ಇವರ ಚೇಂಬರ್ ಅಲ್ಲಿ
ಅದೇ, ನೀವು- ನೀವು ಒಬ್ಬೊಬ್ರು ಎಲ್ಲರೂ ಅವ್ರ ಕಡೆ ಯಾರ್ಯಾರು ಬರ್ಬೇಕಂತ ನಾನು ಡಿಸ್ಕಸ್
ಅದು ನೆ- ನೋಡಿ, ನಮ್ಮ ಹೋರಾಟ ಸಮಿತಿಯಿಂದ ನೀವು ಸಂಖ್ಯೆ ಹೇಳಿ, ಅಷ್ಟು ನಮ್ಮ ಲೀಡರ್ಸ್ ಬರ್ತೇವೆ.
ಆಯ್ತು.
ನೀವು ಅವರ ಸೈಡ್ ಮತ್ತೆ ಅವರ ಇಡೀ ಜ- ಪಟ್ಲಂ ಬಂದು ನಮ್ಮನ್ನ ನಾಲ್ಕು ಜನ ಕರೆಯೋದು ಆಗುದು.
ಒಂದೇ ಜನ ಅವರು.
ಹಾ. ಒಂದಲ್ಲ, ಅವ್ರು ಯಾರಂತ ಅದರ ಪ್ರಮುಖರನ್ನು ಕರೀಲಿ.
ಅಲ್ಲಲ್ಲ, ಒಂದೇ ಅವ್ರು ಒಬ್ರೇನೆ, ಎಲ್ಲಾರನ್ನೂ
ನಮ್ಮ ಲೀಡರ್ಸ್ ಬರ್ತೇವೆ, ನಾವು ಎಷ್ಟು ಜನ ಬರ್ತೇವೆ ಬರ್ತೇವೆ. ಅದು
ಇಲ್ಲಿ ನಾಲ್ಕು ಜನ, ಅಲ್ಲಿಂದ ಇದೆ ಹತ್ತತ್ತು ಜನ ಬರೋರಲ್ಲ. ನನ್ನ ಚೇಂಬರ್ ಅಲ್ಲಿ ಐದು ಜನಕ್ಕೆ ಅವಕಾಶ, ಐದು ಜನ.
ಸರ್, ನೀವು ಈಗ ಹೋಗುವಾಗ
ಬೇರೆ ಜಾಗ
ಬೇರೆ ಏನು ಮಾಡಿ ಸರ್? ಯಾಕಂದ್ರೆ
ಈಗ ಕೆಲವರಿಗೆ ಏನಾಗಿದೆ ಅಂತಂದ್ರೆ ಅವರ ಮನೆಯಿಂದ ಹೊರ ಬರ್ಲಿಕ್ಕೆ ಆಗುದಿಲ್ಲ.
ಇಲ್ಲ,
ಸರ್, ನೀವು ಅಲ್ಲಿ ಅಲ್ಲಿ ಎಲ್ಲಿ ಇದು ಕಟ್ಟಿ ನೋಡಿ, ಲೇಡೀಸ್ ಪಾತಿರ್ಲಿ, ಈಗ ಮಾತಾಡಿ.
ನಾನು ಬರ್ತಾ ಇರ್ತೇನೆ, ಅವ್ರು ಹೋಗ್ತಾ ಇದ್ದಾರೆ.
ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಶಾಲಿನಿ ಎಸ್ ಪೂಜಾರಿ ಇವರಿಗೆ ಇಂಥ ಒಬ್ಬ ದೊಡ್ಡ ಜನರಿಗೆ ಅಲ್ಲಿ ನಡ್ಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ರೆ, ಅಲ್ಲಿ ಸಾಮಾನ್ಯ ಜನ ಇದ್ದಾರೆ, ಪಾಪ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ.
ನೀರು ಕುಡಿಯಲಿಕ್ಕೂ ನಮಗಿಲ್ಲ. ಬಾವಿ ಎಲ್ಲ ನೀರು ಉಪ್ಪು ನೀರು.
ಒಂದು ಭಂಡಾರ ಮ- ಮನೆಗೆ ಅಲ್ಲಿ ಹೋ- ಅಲ್ಲಿ ಹೋ- ಭಂಡಾರಕ್ಕೆ ಹೋಗುವಂತದ್ದು ಅದು ವರ್ಷಕ್ಕೊಮ್ಮೆ ಓಪನ್ ಅಂತೆ. ಅಂದ್ರೆ ಏನ್ರಿ ಇದು, ಏನ್ ಮಾಡ್ತಾ ಇದ್ದಾರೆ? ಯಾವ ಸಾಮ್ರಾಜ್ಯನ ಕಟ್ಲಿಕ್ಕೆ ಹೋಗ್ತಾ ಇದ್ದಾರೆ ಇವರು?
ಇಲ್ಲ, ಇದೊಂದು ಮೂವತ್ತನೇ ತಾರೀಕು ಫಿಕ್ಸ್ ಮಾಡಿ.
ಫಿಕ್ಸ್ ಹೌದು ಸರ್.
ಮಾಡೋಣ.
ಸರ್, ಈಗ ನೀವು ಹೊರಡುವಾಗ
ಕೆಲಸ ಹೇಳಿದ್ರು.
ಇಲ್ಲ ಇಲ್ಲ, ಮೂವತ್ತನೇ ತಾರೀಕು ಫಿಕ್ಸ್ ಮಾಡಿ ಅಲ್ಲಿ ಏನೇನಂತ ಈ- ಇದು ಇವಾಗ ಇವಾಗ ನೋಟಿಸ್ ಕೊಡ್ತೀನಿ. ಇವಾಗ ಇದೆ, ನಾವು ನೀವು ನಿಮ್ಮಲ್ಲಿ ಒಂದು ಎರಡು ಜನ, ಇಷ್ಟು ಜನ ಅವ್ರ ಪರವಾಗಿ, ಎಲ್ಲರ ಪರವಾಗಿ ನೀವು ನೀವು ಬನ್ನಿ.
ಅಲ್ಲ ಸರ್,
ಅವ್ರ ಕಡೆಯಿಂದ ಒಬ್ರು ಮಾತ್ರ ಬರಕ್ ಹೇಳ್ತೀನಿ.
ಅದು ಎಲ್ಲಿ ಮೀಟಿಂಗ್ ಸಭೆಯಲ್ಲಿ?
ಇಲ್ಲೇ ಮಾಡೋಣ.
ಇಲ್ಲಿ ಮಾಡ ಅಲ್ಲ, ನಮ್ಮವರು ಬರ್ತಾರೆ ಅವತ್ತು, ಅವ್ರು ಒಳಗೆ ಬರಲ್ಲ, ಅವ್ರು ಇಲ್ಲಿ ಇರ್ತಾರೆ. ಅಲ್ಲ, ಒಳಗೆ ನೀವು ಎಷ್ಟು ಜನ ಹೇಳ್ತೀರಿ ನಮ್ಮ ಲೀಡರ್ಸ್ ಬಂದ್ ಬರ್ತಾರೆ ನಮ್ಮ, ಯಾಕಂದ್ರೆ ನಮ್ಗೆ ಅದು ಏನಂತ ಆಗ್ಬೇಕಲ್ಲ.
ಅಷ್ಟೇ ಬರುದು.
ಇಲ್ಲ, ತಾಲೂಕ್ ಪಂಚಾಯತಿಲೇ ಮಾಡೋಣ.
ಹಾ, ತಾಲೂಕ್ ಪಂಚಾಯತ್ ಅಲ್ಲಿ ಮಾಡಿ, ಜಾಗ ಇದೆ ಅಲ್ಲಿ, ಅಲ್ಲಿ ಜಾಗ ಇದೆ, ಅಲ್ಲಿ ಮಾಡುವ.
ಮೂವತ್ತು ತಾರೀಕಿಗೆ ಒಂದು. ಈಗ ನಾನು ಬೆಳಿಗ್ಗೆನೆ ಹೇಳಿದ್ದೇನೆ ನಿಮ್ಮ ಹತ್ರ, ಈಗ ಸ್ಟಾಪ್ ಮಾಡಿಸ್ಬೇಕು ನೀವು ಹೇಳಿದ್ದೀರಿ.
ಸ್ಟಾಪ್ ಮಾಡಿ ಸರ್.
ಸ್ಟಾಪ್ ಮಾಡಿದ್ದಾರಾ?
ಯಾಕಂದ್ರೆ ನಿಮ್ಗೆ ಈಗ ಸರ್, ಪಬ್ಲಿಕ್ ಇಂದ ಪ್ರೆಷರ್ ಬರುವಾಗ ಸದ್ಯಕ್ಕೆ ಕೆಲಸ ನಿಲ್ಲಿಸಿ ಮತ್ತೆ ಮಾತಾಡುವಂತ ಹೇಳುವ ರೈಟ್ಸ್ ಉಂಟಲ್ಲ.
ಸ್ಟಾಪ್ ಮಾಡಿದ್ದಾರಾ?
ನೀವು ತಾಲೂಕು ದಂಡಾಧಿಕಾರಿ.
ಇಲ್ಲ, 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 ನೀವು ಅದನ್ನು ನಿಲ್ಲಿಸಬೇಕು ಈಗ.
ಹಾ
ಇಲ್ಲ ಇಲ್ಲ, ಈಗ ಹೇಳಿದ್ದಾರೆ, ಆಯ್ತಪ್ಪ, ಮಾಡ್ತಾರೆ. ಈಗಲೇ ನಾನು ಯಾರಿದ್ದಾರೆ ನನ್ನ ನಮ್ಮ ಆರ್ I V
ಅಷ್ಟು ಮಾಡಿ. ಹಾ, ಮತ್ತೆ ಮಾತಾಡುವ, ಮತ್ತೆ ನಿಮ್ಗೆ ಪವರ್ ಇದೆ, ನೀವು ಮಾಡಿ ಸರ್.
ಈಗ ಕಳ್ಸಿ ಸರ್.
ಆಯ್ತು. ಇಲ್ಲ, ಈಗಲೇ ನಾನು ಮಾ- ಈಗಲೇ
ಆಯ್ತು, ಬಂದೆ ಬಂದ್ಪೇರಿಗೆ
ಆಯ್ತು, ಈಗಲೇ ನಾನು ಮಾತಾಡ್ತೀನಿ.
ಈಗಲೇ ಮಾತಾಡಿ.
ಕೆಲಸ ನಿಲ್ಲಿಸಿ ಅಷ್ಟೇ ಹೇಳಿ, ಮತ್ತೆ ಬಾಕಿ ಮತ್ತೆ ಮಾಡಿ.
ಮೂಲೆ ಬರ್ತಾರೆ.
ನಮ್ಮದೇ ದಕ್ಕಗ ನಮ್ಮದೇ ದಕ್ಕಗ ಕೆಲಸ ಉಂಟು ಫಸ್ಟ್.
ಓಕೆ, ಆಯ್ತು.
ಅವರ ದಾಖಲೆಗಳೇನು ಅವರು ಮತ್ತೆ
ನಮ್ಗೆ ಏನ್ ಕೆಲಸ ಇಲ್ಲ ನಾವು ಇದು ಬಂದು
ಸರ್ಕಾರಿ ಯಾವುದು ಖಾಸಗಿ ಯಾವುದು ಮತ್ತೆ ನೋಡಿ, ಈ ಕೆಲಸ ನಿಲ್ಲಿಸಿ.
ಅಷ್ಟೇ.
ಅದು ಮತ್ತೆ ಅದು ದಾಖಲೆ ಹುಡುಕು ಮತ್ತೆ ಈ ಕೆಲಸ ನಿಲ್ಲಿಸಿ.
ಅಲ್ಲೊಂದು ಕೆಲಸ ಇದ್ ಮಾಡ್ತಿದ್ದಾರೆ ಮುನ್ನೂರು ಇದ್ರಲ್ಲಿ ಮುನ್ನೂರ ಅಂಬ್ಲ
ಅಲ್ಲ, ಇದು ಕೆಲಸ ಆಗುದು ಈಗ ಮುನ್ನೂರಲ್ಲಿ.
ರೌಂಡ್ ಹೋಗಿದ್ದು ಅದೊಂದು ಸ್ಟಾಪ್ ಮಾಡೋದು.
ಮುನ್ನೂರಿನಲ್ಲಿ.
ಆ ಮುನ್ನೂರು
ಮಜಲ್ ತೋಟ, ಮಜಲ್ ತೋಟ, ಮಜಲ್ ತೋಟ.
ಓಕೆ, ಆಯ್ತು. ಜೀಪ್ ಜೀಪೆ ತಗೊಂಡೋಗು. Okay, thank.
ಆಯ್ತು ಅಂತ.
ಅಂಬ್ಲಮೊಗರ್ದ ನಿವಾಸಿ ಶಾಲಿನಿ ಎಸ್ ಪೂಜಾರಿ ಬಂಡದು. ಎಂಕಲ್ನ ಊರುಡು ಮಾತ ಮಾಲಕರು ಬತ್ತದ್ದು ಮಲ್ಲ ಇತ್ತಿನ ಭೂಮಿಲೇನು ಪೂರ ದೆತ್ತೊಂದು ಕೈ ಅಕಲ್ನ ಕೈವಶ ಮಂತೊಂದು ಎಂಕ್ಲೆಗ್ ಅಲ್ಪ ಬಾರಿ ಮಲ್ಲ ಸಮಸ್ಯೆ ಆತಂಡು. ನಡಪೆರೆ ಸಾದಿ ಇಜ್ಜಿ. ಎಂಕ್ಲೆಗ್ ಗುವೆಲ್ ಮತ ಇತ್ತಿನ ಗುವೆಲ್ದ ಎಂಕ್ಲ ನಿರಾಕರಿತ ಜನಕುಲ್ನ ಗುವೆಲ್ದ ನೀರು ಪರಿಹಾರ ಆಪುಜಿ ಉಪ್ಪಿ ನೀರುಡು. ಇಂಚಿನ ಮಾತ ಸಮಸ್ಯೆಡ್ ಎಂಕುಲುಲ್ಲ. ಒಂಜಿ ಮೀಟೆ ನಡಪೆರೆ ಸಾದಿ ಇಜ್ಜಿ. ಪೂರ ಅಕಲು ಬಂದು ಅಂತದೇರು ವೈಟೆ ಪೋಪುನ ಸಾದಿಲ್ಲ. ಅಂಚಿನ ಮಾತ ಪರಿಸ್ಥಿತಿ ಎಂಕುಲುಲ್ಲ. ಐನ್ ಮಾತ ಎಂಕ್ಲೆ ಸರಿ ಮಂತದ್ದು ಕೊರೊಡು ಪನ್ಪುನ ಎಂಕಲ್ನ ಮನ ಬೇಡಿಕೆ. ತಹಸೀಲ್ದಾರ್ ಪೂರ ಎಂಕಲ್ ಪಂತ ಎಂಕುಲದಲ ಮೂಜಿ ನಾಲ್ ವರ್ಷದಿಂಚಿ ಹೋರಾಟ ಮಂತೊಂದುಲ್ಲ. ಅಂಡ ಒಯ್ವುಲ ಗಮನಗು ದೆತ್ತೊಂದು ಜೆರಕ್ಲು. ಆ ಮುರಣಿ ಗರ್ತ ದಿನ ಮಾರ್ಗನು ಸರಿ ಮಂತದ್ದು ಕೊರೊಡು. ಎಂಕ್ಲು ಏರ್ಲ ಇಜ್ಜಂದ ಪೊರ್ತುಡು ಎಂಕ್ಲೆಗ್ ಮಾರ್ಗ ಮನ್ ಮಂತ್ ಕೊರೊಡು ಎಂಕ್ಲೆಗ್ ಪೋಪಿಲಕ.
ನಾಯಿ ನಾಯಿ.
ಒಂಜಿ ಪಾಕ ನಮ್ನೆದ ನಾಯಿಲೇನ್ ಸಾಂಕದೇರು ಎಂಕ್ಲೇನ್ ಮಾರ್ಗೊಡೆ ಪಾಯರೆ ಬುಡುಪುಜಿ. ಬೆರಿಯ ತೊಂದ್ ಬರ್ಪುನಿ ಜೋಕುಲು ಬಾಲೆಲು ಏರ್ ಪೋಪುಂಡಲ ಎಂಕ್ಲೇನ್ ಬೆರಿಯ ತೊಂದ್ ಬರ್ಪುನು. ಆ ಆ ಅಕಲು ದಾಲ ಒಂಜಿ ಏತ್ ಕಂತದ ಪಾರ್ದೇರಂದು ಬತ್ತ ತೂನ ನಿಕ್ಲೆ ಗೊತ್ತಾವು ಎಂಕಲ್ ಪನ್ಪುನ ಸುಲ್ಲುಂದಾಂಡ.
ಸಾಂಕುಲಿ.
ಅಂಚಿನ ಮತ ಪರಿಸ್ಥಿತಿ ಎಂಕುಲುಲ್ಲ.
ದಾದ ಪಣ್ಣಾಗ ಎಂಕ್ಲು ಮೂಜಿ ನಾಲ್ ವರ್ಷ ಹೋರಾಟ ಮಂತೊಂದುಲ್ಲ. ಅಕ್ಲು ಅಕ್ಲ್ನಾತಿಗೆ ಒಂಜಿ ಬೇಲೆ ಮಂತೊಂದುಲ್ಲೇರು. ಅಂಚನೆ ಮುರಾಣಿ ಆ ಆ ಮಾರ್ಗದ ವಿಷಯ ಪಣ್ಣಾಗ ಎಂಕ್ಲೆ ಬಾರಿ ಬೇಜಾರಾಪು. ಎಂಕ್ಲೆ ಮಾರ್ಗ ಮಂತು ಕೊರ್ಪ ಒಂದೇ ಒಂಜಿ ಟೀಮ್ ಮಾರ್ಗ ಎಂಕ್ಲೆ ಮಂತು ಕೊರ್ಪ ಬೇತಿನ ಮಾರ್ಗ ಮಂತು ಕೊರ್ಪ ಅಂದೇರು. ಐಕೆ ಕೆಲವು ಜನ ಮಾತ ಬೈಜೇರು, ಕೆಲವು ಜನ ಬೈದೇರು. ಅಕ್ಲನ ಇಡ ಬತ್ತೇರು, ಅಕ್ಲು ಪಾತೇರೇರು, ಮನದಲ್ಲಿ ಮಾರ್ಗ ಕಟ್ತೇರು. ಅಕ್ಲನ ಕೈತಲ್ಲಿ ಎಂಕ್ಲೆ ಗುಲ್ರಾಪುಣ ಎಂಕ್ಲೆ ಎಂಕ್ಲೆ ಕೆಲಸ ಪೋನುಪ್ಪ ಗೊತ್ತಾಪುಜಿ. ಮಾರ್ಗ ಬಂದು ಅಂತೀರ ಆಮೇಟು ಓಪನ್ ಮಂತು ಕೊಡ್ತೇರು. ಅಂಡ ಎಂಕ್ಲೆಗ್ ಅವೇ ಮಾರ್ಗ ಬೋಡು ಅಂದ್ ಎಂಕ್ಲೆ
ಕೆಲವು ಸಾಧ್ಯ.
ಆ ಸಾದಿ ಬೊಕ್ಕ ಒಂಜಿ ಸಾದಿ ಕಂಡಿಲ ಓಪನ ಸಾದಿ ಎಂಕ್ಲಿ ಏತೆ ಸಮರ್ದಿಂಚ ಡಿಮ್ಯಾಂಡ್ ದಿತ್ತ ಸರ್. ಪೂರಾ ಸಾದಿಲ ಬಂದ್ ಮಂತೇರಿ. ಅಂಚೆ ಒಂಜಿ ತೇವಲ ರಸ್ತೆ ಉಂಡು, ಐಲ ಬಂದು ಅಂತೇಳಿ. ದುಮ್ಮದ ಬಂಡಾರ ಬೋಪನ ರಸ್ತೆ ಅಲ್ಪ ಒಂಜಿ ಕಡಿದೀತೇರು ಓಲು ಕಂಡಿಲಾಡ್ ಆ ಕಡಿಟೆ ಬರೋ ವರ್ಷ ವರ ದೆಪ್ಪರೆಗೆ ಮತ್ತೆ ಎಂಚಿನ ಐನ್ ಆ ದೇವಸ್ಥಾನ ಇತ್ತೆ ಬರ್ ಕಂಡಿಲದಾಕ್ಲಿ ದೇವಸ್ಥಾನ ಬರಿಯರ್ ನೆಜ್ಜಿ ಒಲ್ಪ ಒಲ್ಪ ಅದು ಬರೋಡಾಕ್ಲಿ ಮಲ್ಲ ಒಂದು ಆತನೆ.
ದೇವಸ್ಥಾನ.